ನಮ್ಮ ಮಂಡಿಕಲ್ ಮಂಜುನಾಥನ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮೊದಲನೇದಾಗಿ. ಸೊ ನಮ್ಮ ಆತ್ಮೀಯರು, ತುಂಬಾ ದಿನದಿಂದ ನಾವೆಲ್ಲ ಒಂದೇ ಜೊತೆಲಿರೋರು. ಅವ್ರಿಗೆ ದೇವ್ರು ಒಳ್ಳೇದ ಒಳ್ಳೇದ್ ಮಾಡ್ಲಿ, ಇನ್ನ ಒಳ್ಳೆ ಸ್ಥಾನಕ್ಕೆ ಹೋಗ್ಲಿ ಅಂತ ಬಯಸ್ತೀವಿ. Once again happy birthday Manjanna ಅವ್ರೆ.
Thank you, thank you, ಧನ್ಯವಾದಗಳು ತುಂಬಾ.
ಇವತ್ತೊಂದು ದಿವಸ ಮಂಡಿಕಲ್ ಎಂ ಎಸ್ ಮಂಜುನಾಥ್ ಅವರ ಮೂವತ್ನಾಲ್ಕನೇ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂತ ಇದ್ದಾರೆ. ಅವರೊಂದಿಗೆ ಜೆ ವಂಸಂದ್ರದ ಯುವ ಮುಖಂಡರಾದಂಥ ನಾರಾಯಣ ಅವರು ಈ ಒಂದು ಹುಟ್ಟುಹಬ್ಬವನ್ನು ಸರಳತೆಯಿಂದ ಆಚರಣೆ ಮಾಡಿ, ಅದೇ ರೀತಿ ಬೆಳಗ್ಗೆ ನಮ್ಮ ಗುಣಿಗನಪಾಳ್ಯ ಲೋಕೇಶ್ ಅವರ ತಂಡ ಇವತ್ತು ಪಿ ಯು ಸಿ ಅವರ ಪ್ರಥಮ ಪಿ ಯು ಸಿ ಎಕ್ಸಾಮ್ ಇದಕ್ಕೆ ವಿದ್ಯಾರ್ಥಿಗಳ ಪೆನ್ನುಗಳನ್ನು ನೀಡಿ ಮತ್ತೆ ಆಂಜನೇಯ ಸ್ವಾಮಿ ಗುಡಿ ಹತ್ರ ಪೂಜೆ ಸಲ್ಲಿಸಿ, ಅದೇ ರೀತಿ ಅಲ್ಲಿರುವಂತಹ ಕೆಲವೊಂದು ಬಡ ಇವರಿಗೆ ಹಣ ಸಹಾಯ ಮಾಡಿ ಮತ್ತು ಊಟದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಮಾಡಿಕೊಟ್ಟಿದ್ದಾರೆ. ಇದರೊಂದಿಗೆ ಮತ್ತೆ ನಾವು ಮತ್ತು ನಮ್ಮ ಎಲ್ಲ ಸಂಗಡಿಗರಿಂದ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮಂಜುನಾಥ್.
ಎಲ್ಲರಿಗೂ ನಮಸ್ಕಾರ. ದಿನ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮೆಲ್ಲ ಸ್ನೇಹಿತರು ಎಲ್ಲ ಸೇರಿ, ನನಗೆ ಮೊದಲನೇದಾಗಿ ಹುಟ್ಟುಹಬ್ಬಗಳಂದ್ರೆ ಇಷ್ಟ ಇಲ್ಲ. ಯಾಕಂದ್ರೆ ಹುಟ್ಟುಹಬ್ಬಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಒಬ್ಬ ಮಹಾನ್ ವ್ಯಕ್ತಿಗಳು, ಈ ದೇಶಕ್ಕಾಗಿ ಏನಾದ್ರು ಸಾಧನೆ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿಗಳ ಹುಟ್ಟುಹಬ್ಬಗಳನ್ನ ನಾವೆಲ್ಲ ಆಚರಣೆ ಮಾಡ್ಬೇಕು. ಅದ್ರಲ್ಲಿ ನಮ್ಮ ಹುಡುಗರು ನನಗೆ ಒತ್ತಾಯದ ಮೇರೆಗೆ ಅವರೆಲ್ಲ ಕೂಡ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅವ್ರಿಗೆಲ್ಲ ಕೂಡ ನಾನು ಕೃತಜ್ಞತೆಯಾಗಿರ್ತೀನಿ ಅಂತ ತಿಳಿಸ್ತಾ, ಅದೇ ರೀತಿ ಬಹುಮುಖ್ಯವಾಗಿ ಇವತ್ತು ನಮ್ಮ ಆತ್ಮೀಯರು, ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ನಮ್ಮ ಜಯವಂಸಂದ್ರದ ಯುವ ಮುಖಂಡರು, ಆ ಭಾಗದ ನಮ್ಮ ಎಲ್ಲ ಈ ಯೂತ್ ಐಕಾನ್ ನಾಯಕರಾಗಿರ್ತಕ್ಕಂಥ ನಮ್ಮ ನಾರಾಯಣ ಸ್ವಾಮಿ ಅವರು ಬಂದು ನನಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಿದ್ದಾರೆ. ಅವರು ಕೂಡ ನಾನು ತುಂಬಾ ಚಿರಋಣಿಯಾಗಿರ್ತೀನಿ ಅಂತ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಬೆಳಗ್ಗೆಯಿಂದ ದ್ವಿತೀಯ ಪಿ ಯು ಸಿ ಎಕ್ಸಾಮ್ ಇರೋದ್ರಿಂದ ಅಲ್ಲಿನ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸುವ ಮುಖಾಂತರ ಒಂದು ಪೆನ್ನು ಕೊಟ್ಟು, ಅವ್ರಿಗೆ ಪೆನ್ ಇಲ್ಲ ಅಂತಲ್ಲ ಕೊಟ್ಟಿದ್ದು, ಇದನ್ನ ಸ್ವಲ್ಪ ಗಮನಿಸಬೇಕು. ಅವ್ರಿಗೆಲ್ಲ ವಿಷಯ ಹೇಳುವಾಗ ಏನೋ ಒಂದು ಕೊಡ್ಬೇಕು, ಕೊಡ್ತಕ್ಕಂಥದ್ದು ನಮ್ಮ ಸಂಪ್ರದಾಯ. ಅದರಿಂದ ಅವ್ರಿಗೆ ಲೇಖನಿ ಕೊಡುವ ಮುಖಾಂತರ ಅವರು ಒಳ್ಳೆಯ ಭವಿಷ್ಯ ರೂಪಿಸ್ಕೊಳ್ಳಿ ಅಂತ ಕೂಡ ಅವ್ರಿಗೆಲ್ಲ ಕೂಡ ವಿಶ್ ಮಾಡಿ, ಅದೇ ರೀತಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ನಿರ್ಗತಿಕರಿಗೆ ಒಂದು ನಮ್ಮ ಕೈಯಲ್ಲಾದಷ್ಟು ನಮ್ಮ ಲೋಕೇಶ್, ನಮ್ಮ ಸೀನಾ ಇವರೆಲ್ಲ ಸೇರಿ ಅವರಿಗೆ ಬೆಳಗಿನ ಉಪಹಾರ ನೀಡಿ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಸಮಸ್ತ ನಾಡಿನ ಜನತೆಗೆ ಒಳ್ಳೇದಾಗ್ಲಿ ಅಂತ ಕೂಡ ಬೇಡ್ಕೊಳ್ತಾ ಬಂದಿದ್ದೀವಿ. ಮತ್ತೊಮ್ಮೆ ನಾನು ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಿ ಎಲ್ಲರಿಗೂ ಕೂಡ ನಾನು ಚಿರಋಣಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.